ಮತ್ತು ಸ್ವಲ್ಪ ಹಾರರ್ನ ತಂದಿದ್ದಾರೆ. ಸೊ ಹಾಗಾಗಿ comedy with thrilling movie. So ಈ ಥರ ಮೂವಿ ಬರಬೇಕು, ಎಲ್ಲರೂ ಬಂದು ನೋಡಬೇಕು.
ಹಾರರ್ ಅಂದ್ರೆ ನೀವು ಹಾರರ್ ನೋಡಿ ಸ್ವಲ್ಪ ಏನಾದರೂ ಭಯ ಗಿಯ ಆ ಥರ ಏನಾದ್ರು?
ಭಯ ಅಂದರೆ ಸಡನ್ ಸೀನ್ಸ್ ಬರುತ್ತಲ್ಲ, ಆ ಥರ ಅದು ಭಯ ಆಗುತ್ತೆ. ಬಟ್ ಅಷ್ಟೇ ಕಾಮಿಡಿನೂ ಇದೆ. ಸೊ ಎಲ್ಲರ ಮೂರು ಜನದ್ದು ಕಾಂಬಿನೇಷನ್, ಇನ್ಕ್ಲೂಡಿಂಗ್ Rangayana raghu ಮತ್ತು ಹೀರೋಯಿನ್ ಅವ್ರದ್ದು, ಎಲ್ಲರದ್ದು ಐದು ಜನದ್ದು ಕಾಂಬಿನೇಷನ್ ಭಾಳ ಚೆನ್ನಾಗಿ ವರ್ಕೌಟ್ ಆಗಿದೆ. I think ಈ ಥರ ಮೂವೀಸ್ ಬರಬೇಕು ಇನ್ನೂ ಹೆಚ್ಚಿಗೆ. ಮತ್ತೆಲ್ಲ ಸಪೋರ್ಟ್ ಮಾಡಿ. Very good, very family
movie ತುಂಬ ಚೆನ್ನಾಗಿದೆ. ಮತ್ತು Rangayana raghu ಮತ್ತು Chikkanna ಅವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ. ಹಾಡುಗಳು ತುಂಬ ಚೆನ್ನಾಗಿದೆ. ಈ ವೀಕಲ್ಲಿ ಯಾರಾದರೂ ಸಸ್ಪೆನ್ಸು, ಥ್ರಿಲ್ಲರ್ ಮತ್ತು ಕಾಮಿಡಿ ಮೂವಿ ನೋಡ್ಬೇಕಾದ್ರೆ Forest is the best movie. Thank you.
Super ಆಗಿದೆ ಫಿಲಮ್, ಚೆನ್ನಾಗಿದೆ. Chikkanna ಇಷ್ಟ.
ಇಲ್ಲಪ್ಪ.
ತುಂಬ ಚೆನ್ನಾಗಿದೆ. ಅಂದರೆ ಇಷ್ಟು ದಿವಸದಲ್ಲಿ ನಗಾಡಿ ತುಂಬ ದಿವಸ ಆಗಿತ್ತು. ತುಂಬ ಚೆನ್ನಾಗಿ ಕಂಟೆಂಟ್ ಇದೆ, ಒಳ್ಳೆ ತುಂಬ ಚೆನ್ನಾಗಿದೆ. ಫ್ರೆಶ್ ಡೈಲಾಗ್ಸ್ ಎಲ್ಲ ಫ್ರೆಶ್ ಇದೆ. ಆಮೇಲೆ ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು, ಯಾವ ಥರ ಮುಜುಗರ ಇಲ್ಲ. ಬಟ್ ಸಿನಿಮಾ ಕಂಟೆಂಟ್ ಅಂತೂ ಸೂಪರ್
ಆಗಿದೆ. ಫುಲ್ ಕಾಮಿಡಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕಾಮಿಡಿ ಫುಲ್ಲು. Chikkanna ಅವ್ರ ಆ್ಯಕ್ಟಿಂಗು, ಎಲ್ಲರ ಆ್ಯಕ್ಟಿಂಗ್ ಚೆನ್ನಾಗಿದೆ, ಕಾಮಿಡಿ ಸೂಪರ್ ಆಗಿದೆ. ಕಥೆನೂ ಚೆನ್ನಾಗಿದೆ, ಆರ್ ಆರ್ ಮೂವಿ ಕತೆ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲ ಎಲ್ಲ ಇಷ್ಟ ಆಯ್ತು.
ಸೂಪರ್ ಆಗಿದೆ. ಸ್ಟೋರಿ ಇಷ್ಟ ಆಯಿತು, ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಫಿಲಮು. ಪೂರಾ ಒಂದು ಸಿನಿಮಾನೇ ಇಷ್ಟ ಆಯಿತು ನಮಗದು. ಪೂರಾ ಸಿನಿಮಾನೇ ಇಷ್ಟ ಆಯಿತು. ಕತೆ ಎಲ್ಲ ಚೆನ್ನಾಗಿದೆ, ಕಾಮಿಡಿ ಸಿನಿಮಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ಮಕ್ಕಳು ಎಲ್ಲ ಸಣ್ಣ ಮಕ್ಕಳಿಂದ ಎಲ್ಲರೂ ನೋಡ್ಬೋದು. ಆ ಥರ ಒಂದು ಒಳ್ಳೆ ಕಾಮಿಡಿ ಓರಿಯೆಂಟಲ್ ಮೂವಿ ಇದು. ತುಂಬ ಚೆನ್ನಾಗಿದೆ ಸರ್ ಸಿನಿಮಾ.
ಚೆನ್ನಾಗಿದೆ ಸರ್, ತುಂಬ ತುಂಬ ಚೆನ್ನಾಗಿದೆ. ಥ್ರಿಲ್ಲಿಂಗ್ ಆಗಿದೆ. ಕ್ಷಣ ಕ್ಷಣಕ್ಕೂ ಒಂದು ಕುತೂಹಲ ಇರ್ತದೆ. ಕಾಡಲ್ಲೇ ತೆಗ್ದಿದ್ದಾರೆ, ಚೆನ್ನಾಗಿದೆ. Chikkanna ವ್ರ ಆ್ಯಕ್ಟಿಂಗು ಮತ್ತು Rangayana raghu, ಅನುಷಿಯರು, ಅನೀಶ್ ಅನೀಶ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೂಪರ್ ಕಾಮಿಡಿ, ಕಾಮಿಡಿನೂ ಚೆನ್ನಾಗಿದೆ ಸರ್. ಕ್ಷಣ ಕ್ಷಣಕ್ಕೂ ಒಂದೊಂದು ಕುತೂಹಲ ಇದೆ. ಮತ್ತು ಹೌದು ಹೌದು ಸರ್, ತುಂಬ ಚೆನ್ನಾಗಿದೆ. ಮತ್ತು ಕಾಮಿಡಿ ಇದೆ ಮತ್ತು ಥ್ರಿಲ್ಲಿಂಗ್ ಇದೆ ಸರ್. ಸಸ್ಪೆನ್ಸ್ ತುಂಬ ಚೆನ್ನಾಗಿದೆ, ಸೂಪರ್ ಸರ್. ಸರ್ ಮತ್ತೆ ಮತ್ತೆ ಇಂಥ ಫಿಲಿಮ್ಗಳು ಬಂದು ನೋಡಬೇಕು. ಇದು Kannada ಪಿಕ್ಚರ್ ಬೆಳೆಸಬೇಕು. ತುಂಬ ಚೆನ್ನಾಗಿದೆ ಸರ್, ನೋಡ್ಬಡಿಯೋದಿಲ್ಲ, ತುಂಬ ಸೂಪರ್ ಆಗಿದೆ ಸರ್.
ಆಗಿದೆ. ಬಟ್ ಯಾವುದು ಯಾವುದರಿಂದನೂ ಹೋಗಬಾರ್ದು, ಕಷ್ಟಪಟ್ಟು ದುಡ್ಕೊಂಡು ಜೀವನ ಮಾಡಬೇಕು ಅನ್ನೋದು. ಇಲ್ಲ ಇಲ್ಲ, ದೆವ್ವ ನೋಡಿ ಏನು ಭಯ ಆಗಲಿಲ್ಲ. ಬಟ್ ಅದೇ Chikkanna ಅವ್ರ ಆ್ಯಕ್ಟಿಂಗ್ ಸೂಪರ್ ಇದೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಗ್ರೂಪಲ್ಲಿ, ತುಂಬ ಚೆನ್ನಾಗಿದೆ. ಬಟ್ ಅದೇ ಕಷ್ಟಪಟ್ಟು ಕತೆ ತುಂಬ ಚೆನ್ನಾಗಿದೆ. ಕಂಟಿನ್ಯೂ ಆಗಬೇಕು ಸೊ ಪಾರ್ಟ್ ಟು ಚೆನ್ನಾಗಿರುತ್ತೆ. ಕಂಟಿನ್ಯೂ ಆದರೆ ಚೆನ್ನಾಗಿರುತ್ತೆ. Thank you.
ಏ ಸೂಪರಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ. ಆ ಸಿನಿಮಾದಲ್ಲಿ ಒಟ್ಟಾರೆ ಏನೋ ಅವ್ರ ಕತೆ ಚೆನ್ನಾಗಿದೆ. ಅಂದರೆ ಏನೋ ಇವಾಗ ಎಲ್ಲ ದುಡ್ಡು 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 ಅಂತ ಏನೋ ಬಾಯಿ ಬಿಡೋಂಥ ಸನ್ನಿವೇಶದಲ್ಲಿ ಓಕೆ ದುಡ್ಡಿಗಾಗಿ ಆಸೆ ಪಟ್ಟು ಹೋಗೋ ಐದು ಜನ ಓಕೆ ಏನು ಮಜಾ ಕೊಡ್ತಾರೆ ಅಂದರೆ ಅಲ್ಲಿ ಏನು ತಗಲಾಕೊಂಡು ಏನು ಪರಿತಾಪ ಪಡ್ತಾರೆ, ಒಂಥರ ಚೆನ್ನಾಗಿದೆ. ಕಾಮಿಡಿಯಾಗಿ ತೊಗೊಂಡೋಗಿದ್ದಾರೆ, ಚಂದ್ರಮೋಹನ್ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ ಸರ್.
ಒಂಥರ ಇದು ವಿಭಿನ್ನವಾಗಿ ತೆಗ್ದಿದ್ದಾರೆ. ಈ ಥರ ತೆಗ್ದು ತುಂಬ ದಿವಸ ಆಗಿತ್ತು. ಕಾಡಲ್ಲೆಲ್ಲ ತೋರಿಸ್ಕೊಂಡು ಚೆನ್ನಾಗಿ ತೆಗ್ದಿದ್ದಾರೆ. ಎಲ್ಲ ಆ್ಯಕ್ಟರ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ನೋಡೋ ಥರ ಮುಂದಕ್ಕೆ ಏನಾಗುತ್ತೆ ಏನಾಗುತ್ತೆ ಅನ್ನೋದು ಕುತೂಹಲನೇ ಇರುತ್ತೆ. ಪಾರ್ಟ್ ಸೆಕೆಂಡ್ ಬರ್ಬೋದು ಅನಿಸುತ್ತೆ. ಬರೋದಕ್ಕೆ ಆಲ್ the best ಅಂತ ಹೇಳ್ತೀನಿ.
ಭಾಳ ಚೆನ್ನಾಗಿದೆ, ಒಳ್ಳೆ ಪಿಕ್ಚರು. ಎಲ್ಲ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾನೆ Chikkanna, ಚೆನ್ನಾಗಿ ಮಾಡವ್ರೆ. ಮತ್ತು ಹೀರೋಗಳು ಇಬ್ಬರೂ ಅವರು ಚೆನ್ನಾಗಿ ಮಾಡಿದ್ದಾರೆ. ದೆವ್ವದ್ದು ಒಂದು ಸ್ವಲ್ಪ ಭಯ ಇದೆ, ಬಟ್ ಅದು ನ್ಯಾಚುರಲ್ ಅಲ್ವಾ, ನೋಡ್ತೀವಲ್ಲ ಸಿನಿಮಾಗಳು. ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ ಓವರ್ ಆಲ್. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಒಳ್ಳೆ ಪಿಕ್ಚರ್.
ಹಾಂ, ಫಿಲಿಮ್ ಚೆನ್ನಾಗಿದೆ. ಕಾಡು ಸೀನು ಚೆನ್ನಾಗಿದೆ ಮತ್ತು ಅವರ ಆಕ್ಷನ್ಗಳು ಚೆನ್ನಾಗಿದೆ. ಆಮೇಲೆ ಎರಡನೇದು ಮಂತ್ರವಾದಿಗಳು, ದೆವ್ವಗಳು, ಇದೆಲ್ಲ ಭಾಳ ಸೀನುಗಳು ಚೆನ್ನಾಗಿರೋದ್ರಿಂದ ಫಿಲಿಮು ಚೆನ್ನಾಗಿದೆ. ಹಾಂ, ಅದು ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಬಟ್ಟು Kannada ಫಿಲಿಮ್ನಲ್ಲಿ ಇದೇ ಫಸ್ಟು ನೋಡ್ತಾ ಇರೋದು ನಾನು. ಕಾಡಿನ ಸೀನು ಮತ್ತು ಆಕ್ಷನ್ಗಳು ಚೆನ್ನಾಗಿದೆ. ಓಕೆ.
ಚೆನ್ನಾಗೈತೆ, ಚೆನ್ನಾಗೈತೆ. ಎಲ್ಲ ಚೆನ್ನಾಗಿದೆ ಬಿಡಿ.
Super super.
ಎಲ್ಲ ಯಾರಿಗೂ ಯಾರಿಗೂ ಟ್ಯಾಂಟ್ ಕೊಡಲ್ಲ, ಆದ್ರೆ ಒಳ್ಳೆ ಮೂವಿ, ಒಳ್ಳೆ ಫುಡ್ ಐಟಮ್ದು ಕೊಟ್ಟಿದ್ರೆ, ನ್ಯೂಸ್ ಕೊಟ್ಟಿದ್ರೆ ನೋಡ್ರಿ. ಎಲ್ಲ ಡಿ ಬಾಸ್ ಅಭಿಮಾನಿಗಳೆಲ್ಲ ಬಂದು ನೋಡ್ಬೇಕು. ಯಾರಿಗೂ ಯಾರು super hit movie. D boss challenge star, D ಬಾಸ್ಗೆ, D ಬಾಸ್ಗೆ. ನಮ್ಮ ಫುಡ್ ಐಟಮ್ದು ಫುಲ್ ಸೂಪರ್ ಹಿಟ್ಟು. ಒಂದು ನ್ಯೂಸ್ ಕೊಟ್ಟಿದ್ದಾರೆ. Kannada ಒಳ್ಳೆ ಮೂವಿ, ದಿನಕರಣ ಸೂಪರ್ ಮಾಡಿದ್ದಾರೆ. ಡಿ ಬಾಸ್ಗೆ.
ತುಂಬಾ ಚೆನ್ನಾಗಿದೆ ಫಿಲಮು. ಯಾವುದೇ ಕಾರಣಕ್ಕೂ ಎಲ್ಲ ಈಗಿನ ಈಗಿನ ಯುವಕರು ನೋಡ್ಬೇಕು ಇದನ್ನ. ಚೆನ್ನಾಗಿದೆ. ಡಿ ಬಾಸ್ಗೆ ಜೈ. ಚೆನ್ನಾಗಿತ್ತು ಫಿಲಮ್. ಹೊಸ ಹೀರೋಗಳು ಮುಂದೆ ಬದುಕಲಿ ಬೆಳೀಲಿ. ಚೆನ್ನಾಗಿದೆ ಫಿಲಮ್, ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಚೆನ್ನಾಗಿದೆ ಬ್ರೋ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ. ದಯವಿಟ್ಟು ಹೋಗಿ ಎಲ್ಲರೂ ವೀಕ್ಷಣೆ ಮಾಡಿ. ನೆನ್ನೆ ಆ್ಯಕ್ಚುಲಿ ನಮ್ಮ ತಾಯಿಯವರು ಬಂದಿದ್ರು, ಓರಿಯನ್ ಮಾಲಲ್ಲಿ ಫ್ರೀ ಟಿಕೆಟ್ ಟಿಕೆಟ್ ಕೊಟ್ಟಿದ್ರು ಅಂತೇಳಿ ಬಂದಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಇವತ್ತು ನಾವು ಬಂದಿದ್ದೀವಿ, ಅವರೇ ಹೇಳಿ ಕಳ್ಸಿದ್ರು ಫಿಲಮ್ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ದಯವಿಟ್ಟು ಹೋಗಿ ವೀಕ್ಷ ವೀಕ್ಷಣೆ ಮಾಡಿ ಅಂತ ಹೇಳಿದ್ದಾರೆ. ವಿರಾಟ್ ಸರ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ, ದಿನಕರ್ ಟೂ ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಶೂಟಿಂಗ್ ಮಾಡಿದ್ದಾರೆ. ಆಮೇಲೆ ಸಂಜನಾ ಆನಂದ್ ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಮೂವಿ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ದಯವಿಟ್ಟು ಬಂದು ಎಲ್ಲರೂ ವೀಕ್ಷಣೆ ಮಾಡಿ.
ಸರ್, ಮೂವಿ ಚೆನ್ನಾಗಿದೆ. ನಾವೆಲ್ಲ ಕನ್ನಡಿಗರು, Kannada ಮೂವಿಯನ್ನು ನೋಡಬೇಕು ಅಲ್ಲ, Kannada ಮೂವಿಯನ್ನು ನಾವು ನೋಡಬೇಕು. ಮೂವಿಯನ್ನು ಚೆನ್ನಾಗಿದೆ, ಎಲ್ಲ ಮೂವಿಗಳನ್ನು ಸಪೋರ್ಟ್ ಮಾಡಿ. ಎಲ್ಲ ಬೇರೆ ಬೇರೆ ಮೂವಿ ನೋಡ್ತೀರಾ, ಕನ್ನಡಿಗರ ಮೂವಿ, ನಮ್ಮವರಿದ್ದಾರೆ, ನಮ್ಮ ಹೀರೋಗಳು, ಅವರಿಗೆಲ್ಲ ಸಪೋರ್ಟ್ ಮಾಡಿ ಒಂದು ಒಳ್ಳೆ ಚಲೋ ಅನುಕೂಲ ಆಗಂಥದ್ದು ಮಾಡಿ.
ಚೆನ್ನಾಗಿದೆ ಸರ್, ಅಲ್ಟಿ ಮೂವಿ. ತಾಯಿ ಸೆಂಟಿಮೆಂಟು, ಹೀರೋ ಕ್ಯಾರೆಕ್ಟ್ರು ಚೆನ್ನಾಗಿದೆ. ಬಟ್ ನೋಡ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಬಂದು ನೋಡಿ ಇನ್ನೂ.
ಸೂಪರ್ ಆಗಿದೆ ಮೂವಿ, ಬಂದು ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಒಳ್ಳೆ ನಿರ್ದೇಶನ ಇದೆ. ನಮ್ಮ ತೂಗುದೀಪ, ನಮ್ಮ ದಿನಕರ್ ತೂಗುದೀಪ ಅವರದು. ಆಮೇಲೆ ನಮ್ಮ ವಿರಾಟ್ ಅವರು ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಅತ್ಯಂತ ಅದ್ಭುತವಾಗಿದೆ.
ತುಂಬಾ ಚೆನ್ನಾಗಿದೆ ಸರ್. ವಿರಾಟ್ ಸಂಜನಾ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಸರಿ, ವಿರಾಟ್ ಸಂಜನಾ ಕೆಮಿಸ್ಟ್ರಿನೇ ಚೆನ್ನಾಗಿದೆ ಸರ್.
ಎಲ್ಲ ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡ್ಬೇಕು.
ಅಮೇಸಿಂಗ್ ಆಗಿದೆ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ಸಪೋರ್ಟ್ ಮಾಡಿ Kannada ಸಿನಿಮಾಗೆ. Thank you. ನನಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಇಷ್ಟ ಆಯ್ತು ಬರೋ.
ಸರ್, ಚೆನ್ನಾಗಿತ್ತು. ಮೂವಿ ಇಷ್ಟ ಆಯ್ತು ಸರ್. ಇವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿತ್ತು ಸರ್.
ತುಂಬಾ ಚೆನ್ನಾಗಿದೆ. ವಿರಾಟ್ ಆಕ್ಟಿಂಗ್ ಅಂತೂ ಸಕ್ಕತ್ತಾಗಿದೆ. ಎಲ್ಲರೂ ಬಂದು ನೋಡಿ. ರಾಯಲ್ ಆಗೇ ಇತ್ತು ಮೂವಿ. ಎಲ್ಲಾನು ಕಾಮಿಡಿ ಇದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಡ್ಯಾನ್ಸ್, ಸಾಂಗ್ ಎಲ್ಲಾನು ಸಕ್ಕತ್ತಾಗಿದೆ. ದಿನಕರ್ ತೂಗುದೀಪ್ ಸರ್ ಸಕ್ಕತ್ತಾಗಿ ಡೈರೆಕ್ಟ್ ಮಾಡಿದ್ದಾರೆ ಆ್ಯಂಡ್ ವಿರಾಟ್ ಅವ್ರು ತುಂಬಾನೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಂಜನಾ ಮ್ಯಾಮ್ ಕೂಡ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ನೋಡಿ. ರಾಯಲ್ ಆಗಿದೆ. ರಾಯಲ್ ಮೂವಿನ ಬಂದು ಥಿಯೇಟರ್ಗೆ ಬಂದು ನೋಡಿ.